ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೇನೆ. ಇವತ್ತು ನೋಡಿರಿ, ಒಂದು ಮಲೆನಾಡು ಕಡೆ ಅಂದರೆ ಮದುವೆ ಆದಮೇಲೆ ಬೀಗರ ಊಟ ಅಂತ ಮಾಡ್ತಾರೆ ನೋಡಿರಿ, ಅಂಥದ್ದೊಂದು ತುಂಬ ಟೇಸ್ಟ್ ಆಗಿರುವಂತಹ ಒಂದು ಬೀಗರ ಊಟದ ಒಂದು ಚಿಕನ್ ಗ್ರೇವಿ ಥರನೇ ಅನ್ಬೋದು. ಗ್ರೇವಿನೂ ಮಾಡ್ಬೋದು, ಇದರಲ್ಲಿ ಚಿಕನ್ ಸಾಂಬಾರನ್ನು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರು ಅಂದರೆ ತುಂಬ ತೆಳುವಿರಲ್ಲ, ಸ್ವಲ್ಪ ಗ್ರೇವಿ ಥರನೇ ಇರುತ್ತೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ತುಂಬ ಸಿಂಪಲ್ಲಾಗಿ ಮತ್ತು ಟೇಸ್ಟಾಗಿ ಮಲೆನಾಡು ಕಡೆ ಮಾಡುವಂತಹ ಬೀಗರೂಟದ ಚಿಕನ್ ಸಾಂಬಾರು. ಇವಾಗ ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಒಂದು ಎರಡು ಚಮಚ ಆಯಿಲನ್ನು ಸ್ವಲ್ಪ ಚೆನ್ನಾಗಿ ಹಾಕಿದ್ದೀನಿ. ಇಲ್ಲಕ್ಕೆ ನೋಡಿರಿ, ಒಂದು ಪೀಸ್ನಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಲವಂಗ, ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಸೊಂಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ನೋಡ್ಬೋದು ರೀ, ಒಂದೆರಡು ಪಲಾವ್ ಎಲೆಯನ್ನು ಹಾಕ್ಕೊಂಡಿದ್ದೇನೆ. ಇವೆಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕ್ರಿ. ಅಂದರೆ ಸ್ವಲ್ಪ ಮಸಾಲ ಲೈಟಾಗೇ ಇರುತ್ತೆ ಈ ಕಡೆ, ತುಂಬ ಮಸಾಲ ಜಾಸ್ತಿ ಇರೋದಿಲ್ಲ. ಒಂದು ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಮಾಡುವಂಥದ್ದು ರೀ. ನೋಡ್ಬೋದು, ಸ್ವಲ್ಪನೇ ಇಲ್ಲಿ ನಾನು ಕಲ್ಲು ಹೂವನ್ನು ಹಾಕ್ತಾ ಇದ್ದೇನೆ. ಇದು ನಾನು ಅರ್ಧ ಕೆ ಜಿ ಲೆಕ್ಕದಲ್ಲಿ ಇದೊಂದು ಸ್ವಲ್ಪ ಒಂದು ಪೀಸು ಜಾಪತ್ರೆದು ಹಾಕ್ತಾ ಇದ್ದೀನಿ ರೀ. ಇದ್ರ ಜೊತೆಗೆ ನೋಡಿರಿ, ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿಯನ್ನು. ಈರುಳ್ಳಿ ಫ್ರೈ ಆಗಿದೆ ರೀ. ಇದಕ್ಕೆ ನೋಡಿರಿ, ನಾನೊಂದು ಎರಡು ಸ್ಪೂನಷ್ಟು ತುಪ್ಪವನ್ನು, ಸ್ವಸ್ತಿಕ್ ತುಪ್ಪವನ್ನು ತೊಗೊಂಡಿದ್ದೇನೆ. ನೀವು ಯಾವ ತುಪ್ಪ ಇರ್ತದೋ ಅದು ತೊಗೋಬೋದು ರೀ. ಈ ಕಡೆ ಮಲೆನಾಡು ಸೈಡ್ ನೋಡಿರಿ, ತುಂಬ ಒಂದು ಟೇಸ್ಟ್ ಆಗಿಯೂ ಇರುತ್ತೆ ಮತ್ತು ಲೈಟಾಗಿಯೂ ಇರುತ್ತೆ ಮಸಾಲ. ಮಸಾಲ ತುಂಬ ಜಾಸ್ತಿ ಮಸಾಲ ಇರೋದಿಲ್ಲ, ಕಡಿಮೆ ಮಸಾಲ ಇರುತ್ತೆ. ಈ ಕಡೆ ನೋಡಿರಿ, ಕರಿಬೇವು ಸೊಪ್ಪನ್ನು ಹಾಕ್ತಾರೆ. ಅಂದರೆ ಕಡಿಮೆ ಮಸಾಲದಲ್ಲೇ ಅಂದ್ರೂ ಇದು ಸ್ವಲ್ಪ ಈ ಒಂಥರ ಮಸಾಲ ಸೇರಿಸಿ ಮಾಡಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲ ಕಡೆಗಿನ್ನಲೂ ಇಲ್ಲಿ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೇ ನೋಡಿರಿ, ನಾನು ಒಂದು ಒಂದೂವರೆ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಇದನ್ನು ಹಸಿ ವಾಸನೆ ಹೋಗೋ ತನಕನೇ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ನಾವು ಇದನ್ನು ಸ್ವಲ್ಪ ಒಳ್ಳೆ ಪರಿಮಳ ಬರ್ತದೆ ನೋಡಿರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು. ಆ ಟೈಮ್ನಲ್ಲೇ ನೋಡಿರಿ, ನಾವು ತೊಳೆದಿಟ್ಕೊಂಡಿರುವಂತಹ ಚಿಕನನ್ನು ಹಾಕ್ಕೊಳ್ಳೋಣ.
ಇವಾಗ ನೋಡಿರಿ, ನಾವು ಎಲ್ಲವನ್ನು ಚಿಕನನ್ನು ಹಾಕ್ಕೊಂಡಿದ್ದೇವೆ. ಇದ್ರೊಟ್ಟಿಗೆ ಸ್ವಲ್ಪನೇ ನಾವು ಬಾಡಿಸ್ಕೋಬೇಕ್ರಿ. ನಮ್ಮದೇನು ಮಸಾ ಈರುಳ್ಳಿ ಅದು ಫ್ರೈ ಮಾಡಿದೆ ನೋಡಿರಿ, ಇದ್ರ ಒಟ್ಟಿಗೆ. ಇವಾಗ ಇದಕ್ಕೆ ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಳ್ಳೋಣ ರೀ. ಅರಿಶಿನ ಹಾಕ್ಕೊಂಡು ಸ್ವಲ್ಪನೇ ಇದಕ್ಕೆ ನೋಡಿರಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ ರೀ. ಇವಾಗ ಈ ಒಂದು ಚಿಕನ್ ಬೇಯೋಕ್ಕೆ ಅರಿಶಿನ ಮತ್ತು ಉಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಇದರೊಟ್ಟಿಗೆ ಸೇರಿಸ್ಕೊಂಡು ಇವಾಗ ನೋಡಿರಿ, ನಮ್ಮದು ಎಲ್ಲವನ್ನು ಹಾಕಿದ್ದೇನೆ, ಮಿಕ್ಸ್ ಮಾಡಿದ್ದೇನೆ. ಇದನ್ನು ನೀರು ಬಿಟ್ಕೊಂಡಿದ್ದೆ, ನಾನು ನೀರೇನು ಹಾಕಲಿಲ್ಲ, ಚೆನ್ನಾಗಿ ಬೇಯಿಸೋಣ. ಇವಾಗ ನಾನಿಲ್ಲೊಂದು ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೇನೆ. ಒಂದು ಮೂರು ಏಲಕ್ಕಿ, ಒಂದು ಪೀಸು ಚಕ್ಕೆ ರೀ, ಸ್ವಲ್ಪನೇ ಕಲ್ಲು ಹೂವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡಿರಿ, ನಾನೊಂದು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಇವಾಗ ನೋಡಿರಿ, ಇದಕ್ಕೆ ನಾವು ಚೆನ್ನಾಗಿ ಸ್ವಲ್ಪನೇ ನಾವು ಲೈಟ್ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಸೀದ್ ಹೋಗ್ತದಂಥೇಳಿ ನಾನೊಂದು ನಾಲ್ಕರಿಂದ ಐದು ಲವಂಗನ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪ ಥರ ಜಾಪತ್ರೆಯ ಹೂವು ಅದಕ್ಕೂ ಹಾಕಿದ್ದೆವು ಒಗ್ಗರಣೆಗೆ. ಈಗ ಇದಕ್ಕೂ ಹಾಕ್ತಾಯಿದ್ದೀವಿ. ಸ್ವಲ್ಪನೇ ಸೊಂಪು, ಒಂದು ಕಾಲು ಚಮಚದಷ್ಟು. ಇವಾಗ ಈ ನಾನು ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಚೆನ್ನಾಗಿ ಮಾಡ್ಬೇಕು ರೀ. ಅಂದರೆ ಇವಾಗ ನಮಗೆ ಮಸಾಲದ ಫ್ಲೇವರು ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪನೇ ಇದು ನಾವು ಸ್ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ನೋಡಿರಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ತೀನಿ ರೀ. ಇದು ಮಸಾಲ ಫ್ರೆಶ್ಶೇ ಮಾಡ್ಕೊತಾರೆ ಅವರು, ಪೌಡ್ರುಗಳು ಮಾಡಿಟ್ಟದು ಮಾಡ್ಕೊಳ್ಳಲ್ಲ, ಎಲ್ಲವನ್ನು ಫ್ರೆಶ್ ಆಗಿ ಮಸಾಲ ಹಾಕ್ತಾರೆ. ಇವಾಗ ನಮ್ಮದು ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇವಾಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ಈ ಕಡೆ ನೋಡಿರಿ, ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾರೆ, ತುಂಬ ಖಾರ ಯೂಸ್ ಮಾಡಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡೋದು. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂಥೇಳಿ ಇದ್ರ ಜೊತೆಗೆ ಚೆನ್ನಾಗಿ ನಾವು ಬಾಡಿಸ್ಕೋಬೇಕ್ರಿ. ಇವಾಗ ನೋಡಿರಿ, ಇದಕ್ಕೇ ನಾನು ಒಂದು ಚಮಚದಷ್ಟು ಕಾಳು ಮೆಣಸು, ಅಂದರೆ ಕಾಳು ಮೆಣಸು ಇರ್ಲಾರ್ದೇ ಅವರು ಅಡುಗೆ ಮಾಡೋದಿಲ್ಲ, ಸ್ವಲ್ಪ ಕಾಳು ಮೆಣಸು ಹಾಕ್ಕೊತಾರೆ. ಇಲ್ಲಿ ನಾನು ನೋಡಿರಿ ಒಂದು ಆರರಿಂದ ಏಳು ಗೋಡಂಬಿಯನ್ನು ಹಾಕ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ದ ಅಡುಗೆ ಜಾಸ್ತಿ ಮಾಡಬೇಕಾದ್ರೆ ಮಾಡ್ತಾಯಿದ್ದೀನಿ ನೋಡಿರಿ, ಹಾಗಾಗಿ ಒಂದು ಐದರಿಂದ ಆರು ಗೋಡಂಬಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಕೊನೆಯದಾಗಿ ನೋಡಿರಿ, ಇಲ್ಲಿ ನಾನು ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಜಾಸ್ತಿ, ಯಾವಾಗಲೂ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾರೆ, ಶುಂಠಿ ಕಡಿಮೆ ಹಾಕ್ತಾರೆ ನೋಡ್ಬೋದು. ನಾನು ಒಂದು ದೊಡ್ಡ ದೊಡ್ಡ ಗಡ್ಡೆ, ಅಂದರೆ ಎರಡು ಎರಡೂವರೆ ಗೆಡ್ಡೆ ಬೆಳ್ಳುಳ್ಳಿ, ಒಂದೇ ಒಂದು ದಪ್ಪಿನಷ್ಟು, ಅಂದರೆ ಬೆಟ್ಟಿನಷ್ಟು ದಪ್ಪ, ಒಂದು ಇಂಚಿನಷ್ಟು ಶುಂಠಿಯನ್ನು ತೊಗೊಂಡಿದ್ದೇನೆ ರೀ. ಅಂದರೆ ಇದು ಬೆಳ್ಳುಳ್ಳಿಗೆ ಟೇಸ್ಟು ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೇನೆ ನೋಡಿರಿ ನಾನು ಸ್ವಲ್ಪನೇ ಹುಣಸೆ ಹಣ್ಣು ಹುಣಸೆ ಹಣ್ಣು ಹಾಕ್ತಾರೆ, ಹಾಗಾಗಿ ಹುಣಸೆ ಹಣ್ಣು ಮತ್ತು ನಾನೊಂದು ಅರ್ಧ ಕಾಯಿ ಕಾಯಿ ಹಾಕ್ಲಾರ್ದೇ ಅಡುಗೆನೇ ಮಾಡೋದಿಲ್ಲ. ಇವಾಗ ನಮ್ಮದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಚಮಚದಷ್ಟು ನಾನು ಗಸಗಸೆಯನ್ನು ನೆನೆಸಿದ್ದೆ ಒಂದು ಗಂಟೆ ಅಂತ. ಇವಾಗ ನಾನು ಇದಕ್ಕೇನೆ ಹಾಕ್ಕೊಂಡಿದ್ದೇನೆ. ಇದ್ರ ಜೊತೆಗೇ ಹಾಕ್ಕೊಂಡು ಸ್ವಲ್ಪನೇ ನಾವು ಬಿಸಿ ಮಾಡ್ಕೊಳ್ಳೋಣ್ರಿ. ನೀರಿನಲ್ಲಿ ಒಂದು ಗಂಟೆ ಮುಂಚೆನೇ ನೆನೆಸಿಡಬೇಕು. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾನು ಇವಾಗ ಈ ಮಸಾಲವನ್ನು ಸ್ವಲ್ಪನೇ ಆರಿಸ್ಬೇಕಾಗತ್ತೆ ರೀ, ತುಂಬ ಬಿಸಿ ಇದೆ. ಇವಾಗ ಏನು ಪಾತ್ರೆ ಇಟ್ಕೊಂಡಿದ್ದೇನೆ ರೀ. ಇಲ್ಲಿ ಮೀಡಿಯಮ್ ಸೈಜಿಂದು ಎರಡು ಟೊಮೆಟೊವನ್ನು ತೊಗೊಂಡಿದ್ದೇನೆ. ಈ ಟೊಮೆಟೊವನ್ನು ಸ್ವಲ್ಪನೇ ಈ ಥರನೇ ನಾವು ಬಾಡಿಸ್ಕೊಳ್ಳೋಣ ರೀ. ಅದರೊಳಗೆ ಬಾಡಿಸ್ಕೋಬೋದಾಗಿತ್ತು, ತುಂಬ ಮಸಾಲ ಸೀದ್ ಹೋದಂಗೆ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಸಪ್ರೇಟಾಗಿಯೇ ಬಾಡಿಸ್ಕೊತಾ ಇದ್ದೇನೆ. ಟೊಮೆಟೊ ನೋಡ್ಬೋದು ರೀ ನಮ್ಮದು. ಇದನ್ನು ನಾನು ಈ ಥರನೇ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಸ್ವಲ್ಪನೇ ನೋಡಿರಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ನಮ್ಮದು ಮಸಾಲ ತಣ್ಣಗಾಗಿದೆ. ಜೀರಿಗೆ ಬೇಕಿದ್ರೆ ಫ್ರೈ ಫ್ರೈ ಮಾಡೋ ಟೈಮಿಗೆ ಹಾಕ್ಕೋಬೋದು ರೀ. ಹಿಂಗೆ ಹಾಕಿದ್ರೆ ಚೆನ್ನಾಗಿ ಫ್ಲೇವರ್ ಇರುತ್ತಂತ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ ರೀ. ಈ ಮಿಕ್ಸಿ ಜಾರಲ್ಲೇ ನಾವು ಫ್ರೈ ಮಾಡ್ಕೊಂಡಿರುವಂಥ ಮಸಾಲವನ್ನು ಹಾಕ್ಕೊಳ್ಳೋಣ. ಎಲ್ಲ ಮಸಾಲವನ್ನು ನಾವು ಮಸಾಲೆ ಎಲ್ಲ ಹಾಕ್ಕೊಂಡಾದಮೇಲೆ ನೋಡಿರಿ ಇದಕ್ಕೇ ಸ್ವಲ್ಪನೇ ನಾವು ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇವಾಗ ಇದಕ್ಕೇ ನೋಡಿರಿ ನಾವು ಟೊಮೆಟೊವನ್ನು ಫ್ರೈ ಮಾಡ್ಕೊಂಡಿದ್ದೇವಲ್ಲ, ಅದೇ ಕಡೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದಕ್ಕೇ ಸ್ವಲ್ಪ ಮಸಾಲೆ ರುಬ್ಬಬೇಕಾದ್ರೆ ಸ್ವಲ್ಪ ನೀರು ಬೇಕಾಗುತ್ತೆ. ಇವಾಗ ಮಿಕ್ಸಿಯನ್ನು ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಾನು ಇದು ನೈಸಾಗಿ ನಾನು ಮಿಕ್ಸಿನಲ್ಲಿ ಮಸಾಲವನ್ನು ರುಬ್ಕೊಂಡಿದ್ದೀನಿ. ನೋಡ್ಬೋದು ರೀ ತುಂಬ ನೈಸಾಗಿಯೇ ನಾನು ರುಬ್ಕೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿಯನ್ನು ಹಾಕಿಲ್ಲ ನಾನು, ಅದೇ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ ನಮ್ಮದು ಖಾರ ಇದೆ. ಇವಾಗ ನಮ್ಮದು ಚಿಕನ್ನ ಫಸ್ಟಿಗೆ ನೀರೇನು ಬಿಟ್ಟಿದ್ದೇವೆ ನೋಡಿರಿ, ಅದರೊಳಗೇ ಬೆಂದೈತಿ. ಇವಾಗ ಅದಕ್ಕೇ ನೋಡಿರಿ ಈಗ ನಾನು ಮಸಾಲವನ್ನು ಸೇರಿಸ್ಕೊತಾ ಇದ್ದೀನಿ, ನಾವು ರುಬ್ಬಿರುವಂತಹ ಮಸಾಲ. ಇವಾಗ ನಾವು ಮಸಾಲ ಎಲ್ಲ ಸೇರಿಸಿದ್ದೆ ನೋಡಿರಿ, ಇದ್ರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ಬೋದು ನಮ್ಮದು ತಡ ಏನು ಹಿಡ್ದಿಲ್ಲ. ಸ್ವಲ್ಪನೇ ನಾನು ಸ್ಲೋ ಫ್ಲೇಮ್ನಲ್ಲೇ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ದೆ. ನೋಡ್ಬೋದು ನಮ್ಮದು ಆಯಿಲ್ ಚೆನ್ನಾಗಿ ಬಿಟ್ಕೊಂಡಿದೆ ಚಿಕನ್ನು. ನೋಡ್ಬೋದು ನಮ್ಮದು ನಾನು ಮಸಾಲವನ್ನು ಹಾಕಿದ್ಮೇಲೆ ಬೇಯಿಸ್ಕೊಂಡಿದ್ದೆ ನೋಡಿರಿ, ತುಂಬ ಒಂದು ಕಲರ್ಫುಲ್ಲಾಗಿಯೇ ಕಾಣ್ತಾಯಿದೆ ನಮ್ಮದು ಇದು. ನಿಮಗೆ ಬೇಕಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚಿಕನ್ನು ಸಾಂಬಾರು ಥರ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇದೇ ಥರನೇ ನೀವು ಬಿಟ್ಕೊಂಡ್ರು ನಿಮಗೆ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ರೀ. ಇದು ಸ್ ನಾನು ಯಾವ ಥರ ಅಂತಂದರೆ ಮದುವೆನಲ್ಲಿ ಯಾವ ಥರ ಮಾಡ್ತಾರೆ ನೋಡಿರಿ, ಅದೇ ಥರನೇ ನಾನು ಇವತ್ತು ಇದಂದರೆ ಬೀಗರ ಊಟದಲ್ಲಿ ಇದೇ ಥರನೇ ಮಾಡಿರೋದು ನಾನು ನೋಡಿದ್ದೇನೆ. ಹಾಗಾಗಿ ನಾನು ಇದೇ ಥರನೇ ಮಾಡಿರೋದು. ಇವಾಗ ನಾನು ಸ್ವಲ್ಪನೇ ರುಚಿಗೆ ಉಪ್ಪು ಕಡಿಮೆ ಇದೆ ರೀ, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ.
ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾನು ನೀರನ್ನು ಹಾಕ್ತಾ ಇದ್ದೇನೆ. ನಾವು ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ನೀರನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪನೇ ಇದು. ಇವಾಗ ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ನಮ್ಮದು ನಾಲ್ಕು ನಿಮಿಷ ಆಗಿದೆ ರೀ. ನಾನು ಮುಂಚೆನೇ ಬೇಯಿಸಿದ್ದೆಲ್ಲ. ಇವಾಗ ನೋಡ್ಬೋದು ಚೆನ್ನಾಗಿ ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ಗಟ್ಟಿಗಾಗಿ ಬಂದಿದೆ ರೀ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೇನೆ. ನನ್ನ ಕಡೆಗೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂಥೇಳಿ ನಾನು ಸ್ಕಿಪ್ ಮಾಡಿದ್ದೇನೆ. ನೀವು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಚಿಕನ್ ಸಾಂಬಾರನ್ನು ಅನ್ಬೋದು. ಇದು ಅಂದರೆ ಮದುವೆ ಮನೆಯಲ್ಲಿ ಬೀಗರು ಊಟದ ಶೈಲಿಯಲ್ಲೇ ನಾನು ರೆಡಿ ಮಾಡಿದ್ದೇನೆ. ನೋಡ್ಬೋದು, ತುಂಬ ಕಲರ್ಫುಲ್ಲಾಗಿದೆ, ತುಂಬ ಟೇಸ್ಟಾಗಿದೆ, ತುಂಬ ಒಂದು ಟೇಸ್ಟಾಗಿಯೂ ಇರುತ್ತೆ ರೀ, ತುಂಬ ರುಚಿಯಾಗಿಯೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಇವತ್ತು ಇದಕ್ಕೆ ಬೇಕಿದ್ದರೆ ನೀವು ಗರಂ ಮಸಾಲ ಹಾಕ್ಕೋಬೋದು, ಚಿಕನ್ ಮಸಾಲನೂ ಹಾಕ್ಕೋಬೋದು. ನಾನು ಸಿಂಪಲ್ ಮಸಾಲ ಅಂದರೆ ಈ ಕಡೆ ತುಂಬ ಮಸಾಲೆ ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾನು ಸಿಂಪಲ್ ಮಸಾಲದಾಗೆ ಮಾಡಿ ತೋರಿಸ್ತಿದ್ದೇನೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.